Hi friends, welcome to Tanuswayam Aduge Vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಸೊ ಇವತ್ತಿನ ದಿನ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ ಅಂತೇಳಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೇನಿ ವ್ಲಾಗ್. ಇದು ಒಂದು ಅನ್ಬಾಕ್ಸಿಂಗ್ ವ್ಲಾಗ್ ಆಗಿರ್ತೈತೆ ಅಷ್ಟೆ. ಸೊ ವಿಡಿಯೋ ಫುಲ್ ನೋಡ್ರಿ, ನಿಮ್ಗೆ ಇಷ್ಟ ಆಕೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ತೀರಿ ನಮ್ಮ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ. ಸೊ ಬರ್ರಿ, ಇವು ಈ ಮಂತ್ ಅರ್ನಿಂಗಿಂದ ನಾನು ಏನೇನು ತರ್ಸೇನಿ, ಒಂದು ಸ್ವಲ್ಪ ಸಾಮಾನುಗಳನ್ನ ತರ್ಸೇನಿ ಮನೆಗೆ ಬೇಕಾದಂಥವು. ಏನೇನು ತರ್ಸೇನಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಓಪನ್ ಮಾಡೋಕ್ಕಿಂತ ಮುಂಚೆ ನೋಡ್ರಿ, ಯಾವೊಂದು ಓಪನ್ ಮಾಡಿಲ್ಲ, ಹಾಗೆ ಇಟ್ಕೊಂಡೇನಿ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಆಮೇಲೆ ಓಪನ್ ಮಾಡೋಣ ಅಂದ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಬರ್ರಿ, ಒಂದೊಂದಾಗೆ ಏನೇನು ನಾನು ಆರ್ಡರ್ ಮಾಡಿದ್ದೆ ಅನ್ನೋದು ತೋರಿಸ್ಕೊಂತ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬರ್ರಿ, ಒಂದೊಂದು ಓಪನ್ ಮಾಡಿ ತೋರಿಸ್ತೇನೆ ಏನೇನು ಇವ ಈ ಮಂತ್ ಏನೇನು ಈ ಮಂತ್ ನಾನು ಏನೇನು ಆರ್ಡರ್ ಮಾಡಿದ್ದೆ ಅಂಥೇಳಿ. ನಾನು ಊರಿಗೆ ಹೋಗಿ ಊರೆಲ್ಲ ಸುತ್ತಿ ಬರೋಷ್ಟೊತ್ತಿಗೆ ಇವೆಲ್ಲ ಆರ್ಡರ್ಸ್ ಬಂದಿದ್ವು, ಅದಕ್ಕಾಗಿ ಇಷ್ಟೆಲ್ಲ ಕಲೆಕ್ಟ್ ಆಗ್ಯಾವ. ಇಲ್ಲಾಂದ್ರೆ ನನ್ನ ಮಕ್ಳು ಬಿಡುವುದೇ ಇಲ್ಲ, ಅವಾಗಿಂದ ಅವಾಗ ಓಪನ್ ಮಾಡಿಬಿಡ್ತಾರೆ. ಸೊ ಎಲ್ಲ ಎಲ್ಲ ಹೆಂಗೂ ಇದ್ವಲ್ಲ ಈ ಮಂತ್ ಅರ್ನ ನಾ ಪ್ರತಿ ತಿಂಗಳು ನನ್ನ ಅರ್ನಿಂಗ್ ಒಳಗೆ ನಮ್ಮ ಮನೆಗೆ ಏನು ಬೇಕು, ನನಗೇನು ಬೇಕು, ನನ್ನ ಮಕ್ಳಿಗೆ ಏನು ಬೇಕು ಎಲ್ಲನೂ ತರಿಸ್ತಿರ್ತೀನಿ. ಬಟ್ ಅದನ್ನೆಲ್ಲ ವಿಡಿಯೋಸ್ ಮಾಡೋಕೆ ಹೋಗೋದಿಲ್ಲ. ಈ ತಿಂಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಊರೆಲ್ಲ ಸುತ್ತಿ ಬರೋ ಅಷ್ಟೊತ್ತಿಗೆ ಅದಕ್ಕಾಗಿ ನಿಮ್ಮ ಜೊತೆಗೂ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಶೇರ್ ಮಾಡಕತ್ತ ಮಾಡ್ಕೊಳತ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಅಜ್ಜಿಯಿಂದ ಒಂದು ಆರ್ಡರ್ ಮಾಡಿದ್ದೆ, ಅದೇನಂತ ನೋಡೋಣ.
ನನ್ನ ಬಟ್ಟೆ. ಅಮ್ಮ, ನನ್ನ ಬಟ್ಟೆ. ವಾವ್, ಪಾಪದ್ದು. ಅಮ್ಮ, ನನ್ನ ಬಟ್ಟೆನಾ?
ಚಪ್ಪಲಿ ನನ್ನ ಮಗಳಿಗೆ ದೊಡ್ಡ ಆಗ್ತಾವಮ್ಮ. ಎಕ್ಸ್ ನೋಡು, ಹಾಕೊಂಡು ನೋಡು, ಕರೆಕ್ಟ್ ಆಕವಲ್ಲ?
ಇಲ್ಲಮ್ಮ, ದೊಡ್ಡ ಆಗಿಲ್ಲ. ಅಮ್ಮ, ಇದನ್ನ ಚೂರು ಕಟ್ ಮಾಡು.
ಸೊ ನೋಡ್ರಿ, ಫಸ್ಟ್ಗೆ ಚಪ್ಪಲಿ. ಈಕಿಗೆ ಚಪ್ಪಲಿ ಇದ್ದಿಲ್ಲ ನನ್ನ ಮಗಳಿಗೆ, ಅದಕ್ಕಾಗಿ ಅಜಿಯೋಯಿಂದ ಆರ್ಡರ್ ಮಾಡಿದ್ದೆ. ಇದು ಪ್ರೈಸ್ ನನಗೆ ಎಷ್ಟು ಬಿತ್ತು ಅಂತ ಅನ್ನೋದು ನನಗೆ ಗೊತ್ತಿಲ್ಲ, ಭಾಳ ಕಡಿಮೆ ಒಳಗೆ ಬಿದ್ದೈತೆ ನನಗಿದು. ಒನ್ ನೈಂಟಿ ನೈನ್ ರುಪೀಸ್ ಏನೋ ಬಿತ್ತು. ಬಟ್ ಅಲ್ಲಿ ಶಾಪಿಗೆ ಹೋದ್ರೆ four ninety nine, three ninety nine ಐತಿ ಇದು ಪ್ರೈಸ್. ಬಟ್ ಒಳ್ಳೆ ಕ್ವಾಲಿಟಿ ಐತಿ. ಡೈಲಿ ಯೂಸಿಗೆ ಈ ಥರದ್ದು ಬೇಕಾಗಿತ್ತು, ಅದಕ್ಕೆ ಇದು ತರಿಸಿದೆ. ಇದು ಫಸ್ಟ್ ಆರ್ಡ್ರು. ಅದಾದಮೇಲೆ ಇನ್ನೊಂದು ಇದನ್ನು ಓಪನ್ ಮಾಡೋಣ. ಇದು ಮೀಶೋಯಿಂದ ಅನಿಸ್ತೈತೆ ನನಗೆ, ಮೀಶೋಯಿಂದ ಅನಿಸ್ತೈತಿ. ಮೀಶೋ ಒಳಗೆ ಒಂದು ಇದು ಶೋ ಪೀಸ್ ಮಾಡಿದ್ದೆ ನಾನು, ಅದು ಅನಿಸ್ತೈತೆ. ಹೌದು ನೋಡ್ರಿ ಇಲ್ಲಿ. ಸೊ ಇಲ್ಲಿ ನೋಡ್ತಿರ್ಬೋದು ಇದು. ಇದ್ರ ಪ್ರೈಸ್ನು ಕಡಿಮೆ ಇತ್ತು, ಅದಕ್ಕೆ ತರಿಸಿದ್ದು. ಇದ್ರ price one eighty six rupees. ಅದಕ್ಕಾಗಿ ಸ್ವಲ್ಪ ಕಡಿಮೆ ರೇಟ್ ಒಳಗೆ ಒಳ್ಳೆ ಶೋ ಪೀಸ್ ಬರ್ತೈತೆ ಅಂತ ಹೇಳಿ ತರಿಸಿದ್ದು. ಇಲ್ಲಿ ಮನೆಯೊಳಗೆ ಹ್ಯಾಂಗ್ ಮಾಡಿ ಇಲ್ಲೊಂದು ಏನಾರ ಶೋ ಪೀಸ್ ಇಟ್ಟರೆ ಚೆನ್ನಾಗಿ ಕಾಣಿಸ್ತೈತಿ. ಇದು ಒಂದು ಮೀಶೋಯಿಂದ. ಆಮೇಲೆ ನೆಕ್ಸ್ಟ್ ಅಜಿಯೋಯಿಂದ ಫಸ್ಟ್ ಮತ್ತೆ ಮತ್ತೆ ಒಂದಷ್ಟು ಬಟ್ಟೆಗಳ್ನ ಆರ್ಡ್ರ್ ಮಾಡಿದ್ದೆ ನನ್ನ ಮಗಳಿಗೆ. ಅವಳಿಗೆ ಯಾಕಂದ್ರೆ ಅವಳಿಗೆ ಸ್ವಲ್ಪ ಡ್ರೆಸ್ಗಳು ಇರಲಿಲ್ಲ, ಅಂದ್ರೆ ಡೈಲಿ ಯೂಸ್ಗೆ ಟೀ ಶರ್ಟ್ಸ್ ಪ್ಯಾಂಟ್ಸ್ ಇರಲಿಲ್ಲ. ಟೀ ಶರ್ಟ್ಸ್ ಒಳ್ಳೆ ಆಫರ್ ಇತ್ತು ಈ ಸತಿ ಅಜಿಯೋ ಒಳಗೆ, ಅದಕ್ಕಾಗಿ ಮಾಡಿದ್ದೆ. ನೋಡೋಣಂತ ಅದೇನೋ ಮತ್ತೇನಾರು ಬೇರೇನೋ ಅಂಥೇಳಿ. ಸೊ ಇದಲ್ಲ ಟೀ ಶರ್ಟ್ಸ್ ಅಲ್ಲ. ಸೊ ಇದು ನೋಡ್ರಿ ನೈಟ್ ಡ್ರೆಸ್, ನೈಟ್ ಸೂಟು. ನಾನೇನು ಇವಾಗ ವೇರ್ ಮಾಡೇನಲ್ಲ ಅದೇ ಥರದ ಇನ್ನೊಂದು ಮಾಡಿದ್ದೆ, ಬಟ್ ಒಂದು ಮಾಡಿದ್ದೆ, ಎರಡು ಬಂದ್ಬಿಟ್ಟು ಗೊತ್ತಿಲ್ಲ, ಎರಡು ಸೆಲೆಕ್ಟ್ ಆಗಿರ್ಬೇಕು, ಒಂದು ವಾಪಸ್ ಕಳಿಸ್ಲೇಬೇಕು, ಒಂದು ವಾಪಸ್ ಕಳಿಸ್ತೇನೆ. ಇದನ್ನು ನಾನು ಆಮೇಲೆ ವೇರ್ ಮಾಡಿ ನಿಮ್ಗೆ ತೋರಿಸ್ತೇನೆ. ನೆಕ್ಸ್ಟು ಮಿಂತ್ರಾಯಿಂದ ಒಂದು ಸ್ವಲ್ಪ ಆರ್ಡರ್ಸ್ ಮಾಡಿದ್ದೆ. ಮಿಂತ್ರಾಯಿಂದ ನನ್ನ ಮಗಳಿಗೆ ಸ್ವಲ್ಪ ಡ್ರೆಸ್ಗಳು ಮಾಡಿದ್ದೆ, ಅದಿರ್ಬೋದು ಇದು ಮೋಸ್ಟ್ಲಿ, ನೋಡೋಣ. ಸೊ ನೋಡ್ರಿ ಇದೆಲ್ಲ ಮಿಂತ್ರಾಸ್ ಮಿಂತ್ರಾಯಿಂದ ಟೀ ಶರ್ಟ್ಸ್, ಸ್ವಲ್ಪ ಟೀ ಶರ್ಟ್ಸ್ ಆರ್ಡರ್ ಮಾಡಿದ್ದೆ. ಟೀ ಶರ್ಟ್ಸ್ ಇರಲಿಲ್ಲ ಅವಳಿಗೆ. ಕಲರ್ಸ್ ಎಲ್ಲ ಥರ ಕಲರ್ಸನ್ನು ನಾನು ಟೀ ಶರ್ಟ್ಸ್ನ ಆರ್ಡರ್ ಮಾಡಿದ್ದೆ. ಬಿಟ್ಟೈತಿ ನೋಡ್ರಿ, ಎರಡು ಒಂದು ಆರರಿಂದ ಏಳು ಟೀ ಶರ್ಟ್ಸ್ ಅದಾವು. ಅವ್ನು ಮಾಡಿದ್ದೆ ಮಿಂತ್ರಾಯಿಂದ, ಒಳ್ಳೆ ಪ್ರೈಸಿಗೆ ಸಿಕ್ಕಿತ್ತು ನನಗೆ. ಅದಕ್ಕಾಗಿ ಒಳ್ಳೆ ಪ್ರೈಸ್ ಅಂದರೆ actually three three ninety nine four ninety nine ರುಪೀಸ್ದು T shirts ಒಂದು ಟೀ ಶರ್ಟ್ಗೆ. ಅವು ಒಳ್ಳೆ ಆಫರ್ ಒಳಗಿದ್ವು, ಒನ್ ನೈಂಟಿ ನೈನ್ ಏನೋ ಟೂ ಫೋರ್ಟಿ ನೈನ್ ರುಪೀಸ್ ಒಳಗಿದ್ವು. ಅವ್ನು ತರಿಸಿದ್ದು. ಒಂದು ಸಿಕ್ಸ್ ಟೀ ಶರ್ಟ್ಸ್ ಅದಾವು. ಮತ್ತು ಇನ್ನೂ ಮಿಂತ್ರಾ ಒಳಗೆ ಇನ್ನೂ ಸ್ವಲ್ಪ ಆರ್ಡರ್ಸ್ ಮಾಡಿದ್ದೆ. ಆ್ಯಕ್ಚುಲಿ ಈ ಟೈಮ್ ಒಳಗೆ ಎಲ್ಲ ಮಿಂತ್ರಾ ಒಳಗೆ ಮಿಂತ್ರಾ ಒಳಗೆ ಅಜಿಯೋ ಒಳಗೆ ಎಲ್ಲ ಆಫರ್ಸ್ ಇದ್ವು, ಅದಕ್ಕಾಗಿ ಮಾಡಿದ್ದೆ. ಆಫರ್ಸ್ ಇದ್ದಾಗ ತೊಗೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಬೇರೆ ಟೈಮ್ನೊಳಗೆಲ್ಲ ಸಿಕ್ಕಾಪಟ್ಟೆ ರೇಟ್ ಇರ್ತಾವೆ, ಆ ಪ್ರೈಸಿಗೆ ನಮಗೆ ತೊಗೊಳಕ್ಕೆ ಆಗಂಗಿಲ್ಲ, ಆ ಥರ ರೇಟ್ ಇರ್ತಾವೆ. ಸೊ ಇದು ಅಷ್ಟೆ ನನ್ನ ಮಗಳಿಗೆ ಟೀ ಶರ್ಟು, ಆಮೇಲೆ ಇದು ನನಗೆ ಪ್ಯಾಂಟ್. ಒಂದು ಪ್ಯಾಂಟ್ ಇತ್ತು ಈ ಥರದ್ದು ನಂದು, ಬಟ್ ಇನ್ನೊಂದು ಇರಲಿ, ಅದು ಭಾರಿ ಕಂಫರ್ಟಬಲ್ ಇತ್ತು ಅಂಥೇಳಿ ಇನ್ನೊಂದು ಇರಲಿ ಅಂತಂದು ತರಿಸಿದ್ದೆ. ಬೇರೆ ಕಲರ್ ಕಲರ್ಸ್ ಕಲರ್ನು ಸೇಮೇ ತರ್ಸೇನು ಅನಿಸ್ತೈತಿ. ಸೊ ನೋಡಿರಿ, ಇದು ಭಾರಿ ಕಂಫರ್ಟೇಬಲ್ ಇತ್ತು ನನಗೆ. ಬಟ್ ಸೈಜ್ ಅದು ಜಾಸ್ತಿ ದೊಡ್ಡದಿತ್ತು ನನ್ನ ಹತ್ರ ಇರೋದು, ಇದು ಕರೆಕ್ಟ್ ಸೈಜ್ ಐತಿ. ಇದು ಟೀ ಶರ್ಟೇ, ಇದು ಇನ್ನೊಂದು ಟೀ ಶರ್ಟ್. ಸೊ ಇದು ಇವು ಅಷ್ಟೆ, ಇವು ಟೀ ಶರ್ಟ್ ಸಿಕ್ಕಾಪಟ್ಟೆ ಟೀ ಶರ್ಟ್ ತರಿಸ್ಬಿಟ್ಟೇನಿ, ಯಾಕಂದ್ರೆ ಆಕೆಗೆ ಟೀ ಶರ್ಟ್ಸ್ ಇರಲೇ ಇಲ್ಲ. ಈಗ ಒಂದು ಇನ್ನೊಂದು ಸೆ ಇನ್ನೊಂದು ರೌಂಡ್ ಇವಕ್ಕೆಲ್ಲದಕ್ಕೂ ಪ್ಯಾಂಟ್ ಸೆಟ್ ಮಾಡ್ಕೋಬೇಕು, ಪ್ಯಾಂಟ್ ತರಿಸ್ಬೇಕು. ಮೂರು colour three sets of T shirts ಇದ್ವು. ಇದು ಕಡಿಮೆ ರೇಟಿಗಿತ್ತು ನನಗೆ, ಅದಕ್ಕೆ ತರಿಸಿದೆ. ಬಟ್ಟೆ ಆದವು. ಈ ಕಡೆ ಬಾಕ್ಸ್ಗಳು ಏನಂತ ನೋಡೋಣ. ನನಗೂ ಇದೇನಂತ ನಾ ಏನು ಆರ್ಡರ್ ಮಾಡೇನ ಅನ್ನೋದ ನನಗೆ ಗೊತ್ತಿಲ್ಲ, ನೆನಪೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಏನಂತ ನೋಡೋಣ. ಈ ಬ್ಲಾಗ್ ಜಲ್ದಿ ಜಲ್ದಿ ಮುಗಿಸ್ಬೇಕಂತ ಹೇಳಿ ಮಾಡತ್ತೀನಿ. ನನ್ನ ಮಗಳು ಬೇಕು ಕಾಡಾಕತ್ತಾಳಿಲ್ಲೇ ಪಕ್ಕಕ್ಕೆ. ಸೊ ಇದು ಏನಂತಂದ್ರೆ ಪ್ಲ್ಯಾಂಟ್ಸ್ ಹಾಕೇನೆಲ್ಲ ಹೊರಗೆ ಸ್ವಲ್ಪ. ಇದು ಪ್ಲ್ಯಾಂಟ್ ಗ್ರೋತ್ ಆರ್ಗ್ಯಾನಿಕ್ ಬೂಸ್ಟರ್ ಅಂತಿದು, ಪ್ಲ್ಯಾಂಟ್ ಗ್ರೋತ್ ಮಾಡುವಂಥದ್ದು ಆಯಿಲ್. ಇದನ್ನು ನೀರೊಳಗೆ ಹಾಕಿ ಡೆಲ್ಯೂಟ್ ಮಾಡಿ ಯೂಸ್ ಮಾಡ್ಬೇಕು. ಇದನ್ನು ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ಆಮೇಲೆ ಪ್ಲ್ಯಾಂಟ್ಸ್ ತೋರಿಸುವಾಗ ಹೇಳ್ತೀನಿ. ನಾನು ಮೀಶೋ ಒಳಗೆ ತರಿಸಿದ್ದು ನಾನು. ಇದನ್ನು ಈ ಥರ ಬಾಕ್ಸ್ನಾಗ ಹಾಕ್ಕೊಟ್ಟಾರ. ಇದನ್ನು ಹೆಂಗೆ ಯೂಸ್ ಮಾಡುವಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಏನೋ ಗೊತ್ತಿಲ್ಲ. ಸೊ ಇದು ಮೇ ಇದು ಮೀಶೋ ಒಳಗೆ ತರಿಸಿದ್ದೆ. ಇದು ಹ್ಯಾಂಗಿಂಗ್ ಅಂದ್ರೆ ವಾಲ್ ಹ್ಯಾಂಗಿಂಗ್ ಮಾಡೋಕೆ ನನಗೇನೋ ಒಂದು ಬೇರೆ ಪ್ಲ್ಯಾನ್ ಇತ್ತು, ಅದಕ್ಕಾಗಿ ಇದನ್ನು ತರಿಸಿದ್ದೆ. ತೋರಿಸ್ತೀನಿ ನಿಮಗೆ ಇದು ಏನಂತ ಹೇಳಿ. ಹ್ಯಾಂಗಿಂಗ್ಸ್ ಇವು, ವಾಲ್ ಹ್ಯಾಂಗಿಂಗ್ಸ್. ಈ ಥರ ಮೀಶೋ ಒಳಗೆ ಭಾರಿ ಕಡಿಮೆ ರೇಟಿಗೆ ಅಂದ್ರೆ ಚೀಪ್ ರೇಟಿಗೆ ಸಿಗ್ತಾವೆ. ಇದು ಹೋಮ್ ಡೆಕರ್ ಐಟಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಚೀಪ್ ರೇಟಿಗೆ ಸಿಗ್ತಾವೆ ಮೀಶೋ ಒಳಗೆ. ನನಗೆ ಇದು ಬೇಕಾಗಿತ್ತು, ಯಾಕಂದ್ರೆ ನನಗೆ ಇದು ಎದಕ್ಕೆ ಬೇಕಾಗಿತ್ತಂದ್ರೆ ವಾಲ್ ಹ್ಯಾಂಗಿಂಗ್ ಈ ಥರ ವಾಲ್ಗೆ ಹಾಕಿ ಇಲ್ಲೇನಾದರೂ ಡೆಕೋರೇಟಿವ್ ಅಂದ್ರೆ ಇಲ್ಲೇನಾದರೂ ಹ್ಯಾಂಗ್ ಮಾಡೋಕೆ ಚೆನ್ನಾಗಿ ಆಕೈತೆ ಅಂಥೇಳಿ ನಾನು ಇದನ್ನು ಎದಕ್ಕೆ ತರಿಸಿದೆ, ನಮ್ಮ ದೇವ್ರ ಮನೆಗೆ ಆ ಕಡೆ ಈ ಕಡೆ ಹಾಕಿ ನಾನೇನೋ ಮಾಡೋಕ್ಕಿದ್ದೀನಿ, ಅದು ಏನು ಮಾಡ್ತೀನಿ ಅಂತ ಹೇಳಿ ಮಾಡುವಾಗ ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೊತೇನಂತ. ಇವಾಗ ಇದಂತೂ ನಾನು ಓಪನ್ನ ಮಾಡಿ ನೋಡಿಲ್ಲ ಇದು ಏನಂತ ಹೇಳಿ. ನಾವು ಬರೋದ ನಿನ್ನೆ ನಿನ್ನೆ ಮೊನ್ನೆ ಊರಿಗಿಂದ ಊರಿಂದ ಬಂದಿದ್ದು. ಬಂದು ಬರುವಷ್ಟೊತ್ತಿಗೆ ಇಷ್ಟೆಲ್ಲ ಆರ್ಡರ್ಸ್ ಬಂದಿದ್ದು. ಇವನು ಓಪನ್ ಮಾಡಿ ನೋಡಾಕತ್ತೇನೆ ಇವಾಗ ಸದ್ಯ. ಹಾಂ, ಗ್ಲಾಸ್ ಗ್ಲಾಸಿನ ಐಟಮ್ ಕಳ್ಸ್ಯಾರೇನೋ ಅನ್ನೋರಂಗೆ ಇದನ್ನ ಈ ಥರ ಇದೆಲ್ಲ ಹಾಕಿ ಇದು ಪ್ಯಾಕ್ ಮಾಡಿ ಕೊಟ್ಟಾರ. ಬಟ್ ಇದು ಇದು ಒಡಿತೈತೆ ಅಂತ ಹೇಳಿ ಈ ಥರದ್ದು ಕೊಟ್ಟಿದ್ದು, ಈ ಥರ ಕೊಟ್ಟಿದ್ದು. ಸೊ ತೋರಿಸ್ತೇನೆ ನಿಮಗೆ ಇದು ಏನಂತ ಹೇಳಿ. ಸೊ ಈ ಥರದ್ದು ನಾನು ತರಿಸ್ಬೇಕಂತ ಹೇಳಿ ಭಾಳ ದಿನದಿಂದ ಅನ್ಕೊಳಕತ್ತಿದ್ದೆ. ಒಂದ್ಸತಿ ತರಿಸಿ ಅದು ಬೇರೆ ಯಾರ್ದೋ ಮನೆಗೆ ಆರ್ಡ್ರ್ ಹೋಗ್ಬಿಟ್ಟಿತ್ತು. ಸೊ ಅಲ್ಲಿ ದುಡ್ಡು ವೇಸ್ಟ್ ನಂದು. ಸೊ ಇಲ್ಲಿ ನೋಡ್ರಿ, ಈ ಥರ ಇರ್ತೈತಿ. ಸೊ ಈ ಥರ ಇರ್ತೈತಿ. ಹ್ಯಾಂಗ್ ಮಾಡ್ಬೇಕು ಇಲ್ಲಿ ಇಲ್ಲಿ ಹ್ಯಾಂಗ್ ಹ್ಯಾಂಗಿಗೆ ಒಂದು ಇದು ಕೊಟ್ಟಿರ್ತಾರೆ, ಹ್ಯಾಂಗ್ ಹೋಲ್ ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ಸ್ಟೋನ್ಸ್ ಕೊಟ್ಟಾರ. ಇದು actually fish tank, wall hanging fish fish tank ಇದು. ಬಟ್ ನಾನು ಇದಕ್ಕೆ ಬೇರೆದಕ್ಕೆ ಬಳಸ್ಕೊಳಕತ್ತೀನಿ. ಅದು ಎದಕ್ಕೆ ಬಳಸ್ತೀನಿ ಅನ್ನೋದು ನಮ್ಮ ನೆಕ್ಸ್ಟ್ ವೀಡಿಯೋಸ್ ಒಳಗೆ ನಿಮ್ಗೆ ಹೇಳ್ತೇನೆ ನಾನು. ನೋಡ್ರಿ, ಈ ಥರ ಹಾಕ್ಬೇಕು ಇದನ್ನು. ಈ ಥರ ಸ್ಟೋನ್ಸ್ ಇದ್ರೊಳಗೆ ಹಾಕಿ ಫಿಶ್ ಒಂದು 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 ನಾಲ್ಕು ವೆರೈಟಿ ಫಿಶ್ ಹಾಕಿ ಹ್ಯಾಂಗ್ ಮಾಡಿದ್ರೆ ಆಯ್ತು. ಅದು fish tank, hanging fish tank. ನೋಡ್ರಿ, ಎರಡು ಓಪನ್ ಮಾಡೋಣ ಏನಂತ ನೋಡಿ ಈ ವಿಡಿಯೋನ ಎಂಡ್ ಮಾಡೋಣಂತ. ಸೇಫಾಗಿ ಸೆಕ್ಯೂರಾಗಿ ಕಳಿಸ್ತಾರ, ಏನು ಪ್ರಾಬ್ಲಮ್ ಇಲ್ಲ. ಮೀಶೋ ಒಳಗೆ ಆರಾಮ ಆರ್ಡರ್ ಮಾಡ್ಬೋದು. ಓ ಇದು ಇದು ಮೀಶೋ ಒಳಗೆ ಮಾಡಿದ್ದು. ಇದು ಇದು ಏನಂದ್ರೆ ಶೋ ಪೀಸ್ ಮನೆಗೆ. ಸೊ ನನಗೆ ಹೋಮ್ ಡೆಕರ್ ಅಂದ್ರೆ ಭಾಳ ಇಷ್ಟ, ಡೆಕೋರೇಟಿವ್ ಆಗಿ ಮಾಡೋದಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕಾಗಿ ಇದನ್ನು ಮಾಡಿದ್ದೆ. ತೋರಿಸ್ತೇನೆ ನಿಮ್ಗೆ ಇದು ಏನಂತ ಹೇಳಿ.
ಸೊ ನೋಡ್ರಿ, ಈ ಥರ ಹ್ಯಾಂಗ್ ಮಾಡೋದು ಇದನ್ನು. ಈ ಥರ ಹ್ಯಾಂಗ್ ಮಾಡಿ ಇಲ್ಲಿ ಏನಾದರೂ ಪ್ಲಾಂಟ್ಸ್ ಹಾಕ್ಬೋದು ನೀವು. Small small plant, indoor plants ಇರ್ತಾವಲ್ಲ, ಇಂಡೋರ್ ಪ್ಲಾಂಟ್ಸ್ ಹಾಕಿ ಇಲ್ಲಿ ಬೆಳೆಸ್ಬೋದು. ಅಥವಾ ಇಲ್ಲಿ ಏನಾದರೂ ಕ್ಯಾಂಡಲ್ ಆದರೂ ಇಡ್ಬೋದು, ಅಥವಾ ಏನಾದರೂ ಇಡ್ಬೋದು, ಇಲ್ಲಿ ಒಂದು ಶೋ ಪೀಸ್ ಇಡ್ಬೋದು. ನಾನು ಇದನ್ನು ಹಾಕಿದ್ದು ಇಲ್ಲಿ ಪ್ಲಾಂಟ್ಸ್ ಇಟ್ಟು ಮನೆಯೊಳಗೆ ಇಲ್ಲಿ ಹ್ಯಾಂಗ್ ಮಾಡಕ್ಕಂಥೇಳಿ ತರಿಸಿದ್ದು. ಈ ಥರ ಎರಡು ತರ್ಸೀನಿ. ಇದು ಒಂದು ನೋಡ್ರಿ. ಸೊ ಈ ಥರ ಇದು ಒಂದು. ಸೊ ಫುಲ್ ಈ ಸತಿ ಫುಲ್ ಶಾಪಿಂಗ್ ಮಾಡಿಬಿಟ್ಟೇನಿ. ಅರ್ನಿಂಗ್ ಸ್ವಲ್ಪ ಚೆನ್ನಾಗಿ ಬಂದೈತಿ ಈ ಸತಿ ಅಂಥೇಳಿ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿಬಿಟ್ಟೇನಿ. ಬಟ್ ಪರವಾಗಿಲ್ಲ, ಅವಾಗವಾಗ ನಮ್ಮ ಆಸೆಗಳನ್ನ ಪೂರೈಸ್ಕೋಬೇಕಲ್ಲ, ಅದಕ್ಕಾಗಿ. ಸೊ ನೋಡ್ರಿ, ಇಲ್ಲಿ ಈ ಥರ ಹ್ಯಾಂಗ್ ಮಾಡಿ ಎರಡು ಕಡೆ ಒಂದು ಶೋ ಪೀಸ್ ಅಂದ್ರೆ ಒಂದೆರಡು ಪ್ಲ್ಯಾಂಟ್ಸ್, ಇಂಡೋರ್ ಪ್ಲ್ಯಾಂಟ್ಸ್ ಹಾಕ್ಬಿಟ್ರೆ ಭಾರಿ ಮಸ್ತ್ ಬೆಳಿತಾವೆ. ಸೊ ಇದೊಂದು. ಆದರೂ ನಾನು ಒಂದೇ ಥರ ಬಳಸ್ತಾ ಇರಂಗಿಲ್ಲ, ಚೇಂಜ್ ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಒಂದು ಕುಕ್ಕರ್ ನನಗೆ ಭಾಳ ಇಷ್ಟ ಆಯಿತು, ಪ್ರೆಸ್ಟೀಜ್ದು. ಅದನ್ನು ತರಿಸ್ಬೇಕಂತಂದು ಭಾಳ ದಿನದಿಂದ ಅನ್ಕೊಳತ್ತಿದ್ದೆ, ಬಟ್ ಈ ಸತಿ ತರಿಸೇ ಬಿಡೋಣ ಅಂಥೇಳಿ ತರಿಸಿದೆ. ಅದು ಟೂ ಲೀಟ್ರದ್ದು. ಸೊ ನೋಡ್ರಿ, ಇಲ್ಲಿ ಕುಕ್ಕರ್ ಇದು ಟೂ ಪಾಯಿಂಟ್ ಫೈವ್ ಲೀಟ್ರದ್ದೇನೋ ಐತಿ. ಹ್ಞೂ ಟೂ ಪಾಯಿಂಟ್ ಫೈವ್ ಲೀಟ್ರದ್ದು ಇದು ಕುಕ್ಕರ್, ಪ್ರೆಸ್ಟೀಜ್ದು. ಸ್ಟೇನ್ಲೆಸ್ ಸ್ಟೀಲ್ ಅಲ್ಲ ಇದು, ಅಲ್ಯೂಮಿನಿಯಮ್ದೇ, ಬಟ್ ಸ್ಟೇನ್ಲೆಸ್ ಸ್ಟೀಲ್ ಕೋಟಿಂಗ್ ಐತೆ ಮೇಲ್ಗಡೆ, ನೋಡ್ತಿರ್ಬೋದು. ಈ ಥರ ಕುಕ್ಕರ್ನ ಆರ್ಡರ್ ಮಾಡಿದ್ದೆ. ಸೊ ಈ ಥರ ಐತಿ. ಆಮೇಲೆ ಇದಕ್ಕೆ ಸಪ್ರೇಟಾಗಿ ವಿಷಲ್ನು ಕೊಟ್ಟಾರ, ಆಮೇಲೆ ಗ್ಯಾರಂಟಿ ವಾರಂಟಿ ಕಾರ್ಡನ್ನು ಇಟ್ಟಾರ. ಇದೊಂದು ಕುಕ್ಕರ್ ಚೆನ್ನಾಗೈತಿ ಮಾಡೆಲ್, ನನಗೆ ಯೂಸ್ ಆಕೈತಿ ಕುಕ್ಕಿಂಗಿಗೆ. ಅವಾಗವಾಗ ನಾನು ಚೇಂಜ್ ಮಾಡ್ತಿರ್ತೀನಿ, ಒಂದೇ ಥರದ್ರೊಳಗೆ ನನಗೆ ಇಷ್ಟ ಆಗೋದಿಲ್ಲ ಮಾಡ್ಕೊಂತಿರಾಕ. ಅವಾಗವಾಗ ಕುಕ್ಕರ್ ಚೇಂಜ್ ಮಾಡ್ತಾ ಇರ್ತೀನಿ. ನಂಗೆ ಇಷ್ಟ ಪಾತ್ರೆಗಳನ್ನ ಖರೀದಿ ಮಾಡೋದಂದ್ರೆ. ಸಾಕಷ್ಟು ಪಾತ್ರೆಗಳದು ನಾನು ನಿಮ್ಗೆ ತೋರಿಸ್ಬೇಕು ಒಂದ್ಸತಿ. ನೀವೇನಾದರೂ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಕೇಳ್ರಿ, ನಾನು ನನ್ನ ಪಾತ್ರೆ ಕಲೆಕ್ಷನ್ಸ್ ತೋರಿಸ್ತೀನಿ, ಸ್ಟೇನ್ಲೆಸ್ ಸ್ಟೀಲ್ದಾಗಿರಲಿ ಐರನ್ದಾಗಿರಲಿ. ಸೊ ನೋಡ್ರಿ, ಇದು ಒಂದು ಕುಕ್ಕರ್ ಲಾಸ್ಟ್. ಇಷ್ಟಂತೂ ಆರ್ಡ್ರ್ ಈ ಸತಿ ಬಂದವು. ಒಂದು ಸ್ವಲ್ಪ ಅನ್ಬಾಕ್ಸ್ ಮಾಡಿಬಿಟ್ಟೆವು ಆಲ್ರೆಡಿ. ಆಮೇಲೆ ನಾನು ನಿನ್ನೆ ಬೆಂಗ್ಳೂರಿಗೆ ಹೋದಾಗ ಡಿಮಾರ್ಟ್ಗೆ ಹೋಗಿದ್ದೆ. ಡಿಮಾರ್ಟ್ಗೆ ಇಲ್ಲೆಲ್ಲೂ ಸಿಗಂಗಿಲ್ಲ. ಆಮೇಲೆ ಬೇರೆ ಕಡೆ ಬೇರೆ ಆನ್ಲೈನ್ ಶಾಪಿಂಗ್ ಒಳಗೆ ನಾವೇನಾದ್ರು ತೊಗೊಳಕ್ಕೆ ಹೋದ್ರೆ ಆ ವಸ್ತುಗಳೇನದಾವಲ್ಲ ಡಿಮಾರ್ಟ್ನಾಗ ತೊಗೊಂಬಂದಿದ್ವು ಅಂತ ತೋರಿಸ್ತೇನೆ ನಿಮಗೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇದು lunch box, three three tier lunch box, three ಲೇ ಇದು ಐತಿ ಇದಕ್ಕೆ ಸೆಟ್. ಇದು ಸ್ಟೇನ್ಲೆಸ್ ಸ್ಟೀಲ್, ಆಮೇಲೆ ಲೀಕ್ ಪ್ರೂಫ್. ಈ ಥರ stainless steel leak proof lunch box ಈ ಥರ ನನಗೆ ಬೇರೆ ಇಲ್ಲೆಲ್ಲೂ ಸಿಗಲಿಲ್ಲ. ಶಿವಮೊಗ್ಗದಾಗ ಎಲ್ಲೂ ಯಾವ ಶಾಪ್ ಒಳಗೂ ಸಿಗಲಿಲ್ಲ, ಸಿಕ್ಕರು ಸಿಕ್ಕಾಪಟ್ಟೆ ರೇಟ್. ಸೊ ಅದಕ್ಕಾಗಿ ಬೆಂಗ್ಳೂರಿಗೆ ಹೋದಾಗ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ಹೋದ ತಕ್ಷಣ ಮೊದಲು ಡಿಮಾರ್ಟಿಗೆ ಹೋಗಿ ಇದನ್ನು ತೊಗೊಂಬರಕ್ಕೆ ಅಂತೇಳಿ ಓಡಿ ಹೋಗಿದ್ದೆ. ಹಂಗೆ ಮಕ್ಳಿಗೂ ಹುಡುಕಿದೆ ನಾನು ಇದೇ ಥರದ ಒಂದು ಒಂದು ಲೇಯರ್, ಸೆಕೆಂಡ್ ಟೂ ಲೇಯರ್ ಇರೋದು, ಬಟ್ ನನಗೆ ಸಿಗಲಿಲ್ಲ. ಆಮೇಲೆ ವಾಟರ್ ಬಾಟಲ್, ಈ ಥರ ವಾಟರ್ ಬಾಟಲ್ ತೊಗೊಂಡೆ. ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಾವಲ್ಲ. ಆಮೇಲೆ ಸುಮಾರು ಸಾಮಾನುಗಳಿದ್ವು, ಬಟ್ ನಾನು ಅವು ಬಗ್ಗೆ ಟ್ರಾವೆಲಿಂಗ್ ಮಾಡೋದ್ರಿಂದ ಏನು ತೊಗೊಳ್ಳಿಲ್ಲ, ಇಲ್ಲೇ ತೊಗೊಂಡ್ರಾತ ಅಂದ್ಬಿಡೋಣ ಅಂಥೇಳಿ. ಇಲ್ಲೂ ಹೋಗ್ಬೇಕು, ಈಗ ಮಕ್ಳಿಗೆ ಸ್ಕೂಲ್ ಶಾಪಿಂಗ್ ಮಾಡೋಕೆ ಹೋಗ್ಬೇಕು, ಅದನ್ನು ತೊಗೊಂಡು ಬರ್ಬೇಕು. ಬಾಕ್ಸು, ಲಂಚ್ ಬಾಕ್ಸು, ಬ್ಯಾಗು ಎಲ್ಲ ಖರೀದಿ ಮಾಡ್ಬೇಕು ಈ ಸತಿ ಅಂತೂ. ಈ ಸತಿ ಚುಕ್ಕಿಗೂ ಸ್ಕೂಲಿಗೆ ಹಾಕಾಕತ್ತೀವಿ, ಸಿಕ್ಕಾಪಟ್ಟೆ ಡಬಲ್ ಡಬಲ್ ಖರ್ಚು ನಮಗೆ. ಸೊ ಇದೊಂದು ಲಂಚ್ ಬ್ಯಾಗ್ ಬಾಕ್ಸ್ ಐತಲ್ಲ, ನಾನು ಇದನ್ನು ಮೊದಲು ಯೂಸ್ ಮಾಡೀನಿ, ಒಂದು three years four years back use ಮಾಡೀನಿ. ಎಷ್ಟು ಚೆನ್ನಾಗೈತೆ ಅಂದ್ರೆ ಒಂಚೂರು ಏನು ಹೊರಗೆ ಬೀಳಂಗಿಲ್ಲ, ಲೀಕ್ ಲೀಕ್ ಪ್ರೂಫು, ಒಂಚೂರು ಲೀಕ್ ಆಗಂಗಿಲ್ಲ. ಸಾಂಬಾರು ಹಾಕ್ರಿ, ಮಜ್ಜಿಗೆ ಹಾಕ್ರಿ, ಮೊಸರು ಹಾಕ್ರಿ, ಏನೂ ಲೀಕ್ ಆಗಂಗಿಲ್ಲ. ಅದ್ರ ಜೊತೆಗೆ ಈ ಥರ ಡಿಮಾರ್ಟ್ ಒಳಗೆ ಅದಾವು, ಇದು ಇದು ತ್ರೀ ಸೆಟ್, ಇದನ್ನು ಯೂಸ್ ಮಾಡಾಕತ್ತೀವಿ ಈಗ ಆಲ್ರೆಡಿ. ಇದು full leak proof, full tight ಬಾಯಿ ಮುಚ್ಚಳ ಇರ್ತೈತಿ ಇದಕ್ಕೆ. ಸೊ ಇದೊಂದು ಸೆಟ್ ಆಫ್ ಫೋರ್ಗೆ ಒನ್ ಸೆವೆಂಟಿ ರುಪೀಸ್ ಬರೀ. ಇದಕ್ಕೆ ನೋಡ್ರಿ, ಇದಕ್ಕೆ ಆನ್ಲೈನ್ ಒಳಗೆ ಏನಾರ ಇದನ್ನು ನೀವು ತೊಗೊಳಕ್ಕೆ ಹೋದ್ರೆ ಫಿಫ್ಟೀನ್ ನೈಂಟಿ ನೈನ್ ಅಂದರೆ sixteen hundred, same same brand same quality sixteen hundred. ಅದನ್ನು ಡಿಮಾರ್ಟ್ನಾಗ ತೊಗೊಂಡೆ ಸಿಕ್ಸ್ ಹಂಡ್ರೆಡ್. ನೋಡಿರಿ, ಸಿಕ್ಸ್ ಹಂಡ್ರೆಡಲ್ಲಿ ಸಿಕ್ಸ್ಟೀನ್ ಹಂಡ್ರೆಡಲ್ಲೇ ಅಷ್ಟು ದುಪ್ಪಟ್ಟು ಜಾಸ್ತಿ. ಅದಕ್ಕೆ ಡಿಮಾರ್ಟಾಗ ಡಿಮಾರ್ಟ್ ಅಂದ್ರೆ ಬೆಸ್ಟ್ ಅಂತ ನನಗೆ ಅನಿಸ್ತೈತಿ ಯಾವಾಗಲೂ. ಸೊ ಇಲ್ಲಿ ಡಿಮಾರ್ಟ್ ಇಲ್ಲ, ಅದೊಂದು ನಮಗೆ ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಬಿಟ್ಟರೆ ಬಾಕಿ ಎಲ್ಲ ಚೆನ್ನಾಗೈತಿ ಶಿವಮೊಗ್ಗ. ಅದಕ್ಕಾಗಿ ಓಡೋಡಿ ಹೋಗಿ ಈ ಬಾಕ್ಸ್ ತೊಗೊಂಡು ಬರೋಂಗಾತು ನಾನು. ಯಾಕಂದರೆ ಇದು ನಮ್ಮ ಮನೆಯವ್ರಿಗೆ ಇನ್ಮೇಲೆ ಲಂಚ್ ಕಟ್ಟಬೇಕು ನಾನು, ಅದಕ್ಕಾಗಿ ತೊಗೊಂಡು ಬಂದೆ. ಸೊ ಇಷ್ಟು ಅಂತೂ ಈ ಮಂತ್ ಶಾಪಿಂಗ್ ಆತು. ಇನ್ನೂ ಶಾಪಿಂಗ್ ಮಾಡೋದೈತಿ ಇವ್ರ ಸ್ಕೂಲಿಗಾಗಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಇದಾಗಿತ್ತು ರೀ ಇವತ್ತಿನ ಅನ್ಬಾಕ್ಸಿಂಗ್ ವಿಡಿಯೋ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ಬಾಕ್ಸಿಂಗ್ ವ್ಲಾಗ್? ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.